ಕೊನೆಗೂ ರಾಹುಲ್ ಗಾಂಧಿ ಆ ದೊಡ್ಡ ಹೆಜ್ಜೆಯನ್ನ ಇಟ್ಟೇ ಬಿಟ್ಟಿದ್ದಾರೆ. ಇದು ಅಂತಿಂತ ಹೆಜ್ಜೆ ಅಲ್ಲ. ಅವರು ತಮ್ಮ 2 ದಶಕಗಳ ರಾಜಕೀಯ ಜೀವನದಲ್ಲಿ ಎದುರಿಸಿರುವಂತಹ ಸವಾಲುಗಳು, ಅಪಾಯಗಳು ಯಾವುದು ಈಗ ಅವರಿಟ್ಟಿರುವಂತಹ ಹೆಜ್ಜೆಯಲ್ಲಿರುವ ಸವಾಲುಗಳೆದುರು ಏನೇನೂ ಅಲ್ಲ. ಎಲ್ಲಿಯವರೆಗೆ ಅಂತಂದ್ರೆ, ಪಂಚರಾಜ್ಯ ಚುನಾವಣೆಗಳ ಮೊದಲು ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆಯ ಎರಡನೇ ಆವೃತ್ತಿಯನ್ನ ಬೇಗ ಶುರು ಮಾಡಲಿದ್ದಾರೆ ಅಂತ ಹೇಳಿ ಬೀಗ್ತಾ ಇದ್ದಂತಹ ಕಾಂಗ್ರೆಸ್ ಹಾಗೂ ಅದರ ಘಟಾನುಘಟಿ ಮುಖಂಡರು ಚುನಾವಣಾ ಫಲಿತಾಂಶ ಬಂದ ಮೇಲೆ ಗಪ್ ಚುಪ್ಪಾಗ್ಬಿಟ್ರು. ಮೂರೂ ಪ್ರಮುಖ ಹಿಂದಿ ರಾಜ್ಯಗಳಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋತ ಬಳಿಕ ಅದೇ ಹಿಂದಿ ಬೆಲ್ಟ್ನಲ್ಲಿ ರಾಹುಲ್ ಗಾಂಧಿಯನ್ನ ಮತ್ತೆ ಯಾತ್ರೆ ಕಳಿಸಿದ್ರೆ ಅವರ ರಾಜಕೀಯ ಜೀವನವೇ ಫಿನಿಶ್ ಆಗಿಬಿಡ್ಲಿದೆ ಅನ್ನುವಂಥ ಭಯ ಕಾಂಗ್ರೆಸ್ ಮುಖಂಡರನ್ನ ಆವರಿಸಿತ್ತು. ಹಾಗಾಗಿ ಅವರು ಮೊನ್ನೆ CWC ಮೀಟಿಂಗ್ನಲ್ಲಿ ಯಾತ್ರೆಯ ಪ್ರಸ್ತಾವವನ್ನ ಮಾತ್ರ ಇಟ್ಟು ಅದರ ನಿರ್ಧಾರ ಸಂಪೂರ್ಣವಾಗಿ ರಾಹುಲ್ ಗಾಂಧಿಯವರದ್ದೇ ಅಂತ ಹೇಳ್ಬಿಟ್ರು. ಈಗ ರಾಹುಲ್ ಗಾಂಧಿ ತಮ್ಮ ರಾಜಕೀಯ ಜೀವನದಲ್ಲೇ ಅತಿ ದೊಡ್ಡ ಸವಾಲನ್ನ ಎದುರಿಸೋದಿಕ್ಕೆ ಸಜ್ಜಾಗಿನೇ ಕಣಕ್ಕಿಳಿದು ಬಿಟ್ಟಿದ್ದಾರೆ. ಈವರೆಗಿನ ಅತಿ ದೊಡ್ಡ ರಾಜಕೀಯ ರಿಸ್ಕ್ ಅನ್ನ ಅವರು ಸ್ವೀಕರಿಸಿ ಅಖಾಡಕ್ಕೆ ಇಳಿದು ಬಿಟ್ಟಿದ್ದಾರೆ. ನೀವ್ ಏನೇ ಹೇಳಿ, ಕಾಂಗ್ರೆಸ್ ಹಾಗೂ ಇಂಡಿಯಾ ಮೈತ್ರಿಕೂಟದ ಪಾಲಿಗೆ ಸದ್ಯಕ್ಕೆ ಇರುವಂತಹ ಇಡೀ ದೇಶದಲ್ಲಿ ಮುಖವಾಗಬಲ್ಲಂತಹ ಏಕೈಕ ನಾಯಕ ಅಂದ್ರೆ ಅದು ರಾಹುಲ್ ಗಾಂಧಿ, ಅದರಲ್ಲಿ ಸಂಶಯನೇ ಬೇಡ. ಈಗ ಅವರು ಜನವರಿ 14ರಿಂದ ಎರಡನೇ ಹಂತದ ಭಾರತ್ ಜೋಡೋ ಯಾತ್ರೆಯನ್ನ ಘೋಷಣೆ ಮಾಡಿದ್ದಾರೆ. ಈ ಬಾರಿ ಅದು ಭಾರತ್ ಜೋಡೋ ಯಾತ್ರೆ ಅಲ್ಲ, ಅದೀಗ ಭಾರತ್ ನ್ಯಾಯ ಯಾತ್ರೆಯಾಗಿ ಬದಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲೆಡೆ ನ್ಯಾಯಕ್ಕಾಗಿ ಆಗ್ರಹನೇ ಕೇಳಿ ಬರ್ತಾ ಇರುವಾಗ ರಾಹುಲ್ ತಮ್ಮ ಯಾತ್ರೆಗೆ ಅದೇ ಹೆಸರನ್ನ ಇಟ್ಟಿದ್ದಾರೆ. ಸಂಸತ್ನಲ್ಲಿ ಸಂಸದರನ್ನೇ ಅಮಾನತು ಮಾಡಿದಾಗ, ಹೆಣ್ಣು ಮಕ್ಕಳ ಪೀಡಕನೇ ಮತ್ತೆ ತಾನೇ ಮಹಾಪ್ರಭಾವಿ ಅಂತ ಘೋಷಣೆ ಮಾಡಿಕೊಂಡಾಗ, ಮಾನವ ಹಕ್ಕುಗಳ ಹೋರಾಟಗಾರರ ಮೇಲೆ ದಾಳಿ ಆಗ್ತಾ ಇರುವಾಗ, ಪತ್ರಕರ್ತರನ್ನ ಸುಮ್ಮನಾಗಿಸ್ತಾ ಇರುವಾಗ, ವಿಪಕ್ಷಗಳಿಗೆ ರಾಜಕೀಯವಾಗಿ ಸಮಾನ ಸ್ಪರ್ಧೆಯ ಅವಕಾಶವನ್ನೇ ನಿರಾಕರಿಸ್ತಾ ಇರುವಾಗ, ಈಗ ಎಲ್ಲೆಡೆ ಕೇಳಿ ಬರ್ತಾ ಇರುವಂತಹ ಆಗ್ರಹ ನ್ಯಾಯದ ಆಗ್ರಹ. ಅದೇ ಹೆಸರಲ್ಲಿ ರಾಹುಲ್ ಗಾಂಧಿ ತಮ್ಮ ಯಾತ್ರೆಯನ್ನು ಹೊರಟಿದ್ದಾರೆ. ಜನವರಿ 14ಕ್ಕೆ ಮಣಿಪುರದಲ್ಲಿ ಪ್ರಾರಂಭವಾಗಿ ನಾಗಾಲ್ಯಾಂಡ್, ಅಸ್ಸಾಂ, ಮೇಘಾಲಯ, ಪಶ್ಚಿಮ ಬಂಗಾಳ, ಬಿಹಾರ, ಜಾರ್ಖಂಡ್, ಒಡಿಶಾ, ಛತ್ತೀಸ್ಗಢ, ಉತ್ತರ ಪ್ರದೇಶ್, ಮಧ್ಯಪ್ರದೇಶ್, ರಾಜಸ್ಥಾನ, ಗುಜರಾತ್ ಮಾರ್ಗವಾಗಿ ಮಾರ್ಚ್ 20ರಂದು ಮುಂಬೈಯಲ್ಲಿ ರಾಹುಲ್ ಅವರ ಭಾರತ್ ನ್ಯಾಯ ಯಾತ್ರೆ ಸಮಾರೋಪಗೊಳ್ಳಲಿದೆ. ಜನವರಿ 22ರಂದು ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಪರೋಕ್ಷವಾಗಿ 2024ರ ಲೋಕಸಭೆ ಚುನಾವಣಾ ಪ್ರಚಾರವನ್ನ ಆರಂಭ ಮಾಡ್ತಾರೆ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಆದ್ರೆ ಈ ಬಾರಿಯ ಲೋಕಸಭೆ ಚುನಾವಣೆಯ ಪ್ರಚಾರ ಜನವರಿ 22 ಅಲ್ಲ, ಜನವರಿ 14ರಂದೇ ಆರಂಭ ಆಗಲಿದೆ. ರಾಹುಲ್ ಗಾಂಧಿಯ ಭಾರತ್ ನ್ಯಾಯ ಯಾತ್ರೆ ಬೇರೆ ಏನೂ ಅಲ್ಲ, ಅದು 2024ರ ಲೋಕಸಭೆ ಚುನಾವಣೆಯಲ್ಲಿ ಅವರು ನರೇಂದ್ರ ಮೋದಿ ನೇತೃತ್ವದ NDA ವಿರುದ್ಧ ತೊಡೆ ತಟ್ಟಿ ಕಣಕ್ಕಿಳಿದ ಘೋಷಣೆ.
ರಾಹುಲ್ ಗಾಂಧಿ ಅದೆಷ್ಟು ದೊಡ್ಡ ರಿಸ್ಕ್ ಅನ್ನ ತೆಗೆದುಕೊಂಡಿದ್ದಾರೆ ಅನ್ನೋದಕ್ಕೆ ಕೆಲವು ಅಂಕಿಅಂಶಗಳನ್ನ ನೋಡಿದ್ರೆ ಇಲ್ಲಿ ಸ್ಪಷ್ಟ ಆಗುತ್ತೆ. ರಾಹುಲ್ ಗಾಂಧಿ ತಮ್ಮ ಯಾತ್ರೆ ಪ್ರಾರಂಭಿಸ್ತಾ ಇರೋದು ಮಣಿಪುರದಲ್ಲಿ. ಅಲ್ಲಿಂದ ನಾಗಾಲ್ಯಾಂಡ್, ಅಸ್ಸಾಂ, ಮೇಘಾಲಯಕ್ಕೆ ಹೋಗ್ತಾರೆ. RSS East is first ಅನ್ನುವಂತಹ ತನ್ನ ಮಂತ್ರದೊಂದಿಗೆ ಬಹಳ ಹಿಂದೆಯೇ ಕೆಲಸಕ್ಕಿಳಿದ ರಾಜ್ಯಗಳಿವು. ಆ ಕೆಲಸದ ಪೂರ್ಣ ಲಾಭವನ್ನು ಬಾಚಿಕೊಂಡಿದ್ದು ಬಿಜೆಪಿ. ಈಗ ಇಡೀ ಈಶಾನ್ಯ ರಾಜ್ಯಗಳಲ್ಲಿ ಇರುವಂತಹ ಒಟ್ಟು 11 ಲೋಕಸಭೆ ಕ್ಷೇತ್ರಗಳಲ್ಲಿ 5 ಬಿಜೆಪಿ ಕೈಲಿದೆ, ಕೇವಲ ಒಂದು ಮಾತ್ರ ಕಾಂಗ್ರೆಸ್ ಕೈಲಿದೆ. ಇನ್ನು ರಾಹುಲ್ ಗಾಂಧಿ ಅವರ ಯಾತ್ರೆ ಹಾದು ಹೋಗುವ 85 ಜಿಲ್ಲೆಗಳಲ್ಲಿ ಇರುವಂತಹ ಒಟ್ಟು 98 ಲೋಕಸಭೆ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಬಳಿ ಇರೋದು ಕೇವಲ 5 ಸೀಟು. ಅಲ್ಲಿನ ಬಹಳ ದೊಡ್ಡ ಸಂಖ್ಯೆಯ ಸೀಟುಗಳಿರೋದು ಬಿಜೆಪಿ ಬಳಿ. ಇನ್ನು ರಾಹುಲ್ ಗಾಂಧಿ ಅವರ ಯಾತ್ರೆ ಹಾದು ಹೋಗುವ ರಾಜ್ಯಗಳ ಪೂರ್ಣ ಚಿತ್ರಣವನ್ನ ತೆಗೆದುಕೊಂಡ್ರೆ ಅಲ್ಲಿ ಒಟ್ಟು 355 ಲೋಕಸಭೆ ಸೀಟ್ಗಳಿವೆ. ಆ ಪೈಕಿ 236 ಸೀಟ್ಗಳು ಬಿಜೆಪಿ ಕೈಯಲ್ಲಿವೆ. ಕೇವಲ ಅಂದ್ರೆ ಕೇವಲ 14 ಸೀಟ್ಗಳಲ್ಲಿ ಕಾಂಗ್ರೆಸ್ ಸಂಸದರಿದ್ದಾರೆ. ಇನ್ನು ರಾಹುಲ್ ಗಾಂಧಿ ಅವರ ಯಾತ್ರೆ ಹಾದು ಹೋಗುವಂತಹ ರಾಜ್ಯಗಳಲ್ಲಿ ನವೀನ್ ಪಟ್ನಾಯಕ್ ಅವರ ಒಡಿಶಾ, ಮಮತಾ ಬ್ಯಾನರ್ಜಿ ಅವರ ಪಶ್ಚಿಮ ಬಂಗಾಳ, ನಿತೀಶ್ ಕುಮಾರ್ ಹಾಗೂ ತೇಜಸ್ವಿ ಯಾದವ್ ಅವರ ಬಿಹಾರ, ಹೇಮಂತ್ ಸೋರೆನ್ ಅವರ ಜಾರ್ಖಂಡ್, ಅಖಿಲೇಶ್ ಯಾದವ್ ಅವರ ಉತ್ತರ ಪ್ರದೇಶ ಹಾಗೂ ಶರದ್ ಪವಾರ್ ಹಾಗೂ ಉದ್ಧವ್ ಠಾಕ್ರೆ ಅವರ ಮಹಾರಾಷ್ಟ್ರಗಳಿವೆ. ಅಂದ್ರೆ ಈ ಇಡೀ ಯಾತ್ರೆಯ ಹಾದಿಯಲ್ಲಿ ರಾಹುಲ್ರನ್ನ ಸ್ವಾಗತ ಮಾಡೋದಿಕ್ಕೆ, ಅವ್ರ ಜೊತೆ ಹೆಜ್ಜೆ ಹಾಕೋದಿಕ್ಕೆ ಒಬ್ಬೇ ಒಬ್ಬ ಕಾಂಗ್ರೆಸ್ ಮುಖ್ಯಮಂತ್ರಿ ಇಲ್ಲ. ಅಷ್ಟೇ ಅಲ್ಲ, ಈ ಎಲ್ಲಾ ರಾಜ್ಯಗಳಲ್ಲಿರುವಂತಹ ಕಾಂಗ್ರೆಸ್ ಸಂಸದರ ಸಂಖ್ಯೆಯು ತೀರಾ ಕಡಿಮೆ. ಕೆಲವು ರಾಜ್ಯಗಳಲ್ಲಿ ಇಂಡಿಯಾ ಮೈತ್ರಿಕೂಟದ ಘಟಾನುಘಟಿ ಪ್ರಾದೇಶಿಕ ನಾಯಕರಿದ್ದಾರೆ. ಒಂದೆರಡು ರಾಜ್ಯಗಳಲ್ಲಿ NDA ಜೊತೆ ಪರೋಕ್ಷವಾಗಿ ಗುರುತಿಸಿಕೊಂಡಿರುವಂತಹ ಪ್ರಾದೇಶಿಕ ನಾಯಕರಿದ್ದಾರೆ. ಪಂಚ ರಾಜ್ಯಗಳ ವಿಧಾನಸಭೆ ಚುನಾವಣೆ ಫಲಿತಾಂಶ ಬಂದ ಮೇಲಂತೂ ಕಾಂಗ್ರೆಸ್ ಪಾಲಿಗೆ ಈ ರಾಜ್ಯಗಳಲ್ಲಿ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಈ ಪರಿಸ್ಥಿತಿಯಲ್ಲಿ ರಾಹುಲ್ ಗಾಂಧಿ ಅದೇ ರಾಜ್ಯಗಳಲ್ಲಿ ಬೀದಿಗಿಳಿಯಲು ಹೊರಟಿದ್ದಾರೆ. ಜನರೊಂದಿಗೆ ಮಾತನಾಡಲು ಸಿದ್ಧವಾಗಿದ್ದಾರೆ. ಅವರ ಮಾತುಗಳನ್ನು ಆಲಿಸಲು ನಡೆಯಲಿದ್ದಾರೆ. ಏನಾಗಬಹುದು ರಾಹುಲ್ ಗಾಂಧಿ ಅವರ ಈ ಭಾರತ್ ನ್ಯಾಯ ಯಾತ್ರೆಯ ಪರಿಣಾಮ? ಏನ್ ಬೇಕಾದ್ರೂ ಆಗಬಹುದು. ಜನವರಿ 22ರ ಅಯೋಧ್ಯ ಕಾರ್ಯಕ್ರಮವನ್ನ ಮುಗಿಸಿದ ಕೂಡಲೇ ಪ್ರಧಾನಿ ಮೋದಿ ಅವರು ಸರ್ಕಾರಿ ಕಾರ್ಯಕ್ರಮಗಳ ಹೆಸರಲ್ಲೇ ದೇಶಾದ್ಯಂತ ಪ್ರಯಾಣಿಸ್ತಾರೆ. ರಾಜ್ಯ ರಾಜ್ಯಗಳಲ್ಲಿ ಸಮಾವೇಶ ಕಾರ್ಯಕ್ರಮವನ್ನ ಮಾಡ್ತಾರೆ, ಅದಂತೂ ಖಚಿತ. ಆದ್ರೆ ಅದಕ್ಕಿಂತಲೂ 10 ದಿನ ಮೊದಲೇ ರಾಹುಲ್ ಗಾಂಧಿ ಅವರು ಬೀದಿಗಿಳಿದಿರ್ತಾರೆ. 14 ರಾಜ್ಯಗಳಲ್ಲಿ, ಅದರಲ್ಲೂ ಪ್ರಮುಖ ಹಿಂದಿ ರಾಜ್ಯಗಳಲ್ಲಿ ಅವರು ಪ್ರತಿದಿನ ಬೀದಿ ಬೀದಿಯಲ್ಲಿ ಜನರನ್ನ ಭೇಟಿಯಾಗ್ತಾರೆ. ಆ ಮೂಲಕ ಆಯಾ ರಾಜ್ಯಗಳ ಕಾಂಗ್ರೆಸ್ ಸಂಘಟನೆಯನ್ನ, ಕಾರ್ಯಕರ್ತರನ್ನ ಚುರುಕುಗೊಳಿಸ್ತಾರೆ. ಆದ್ರೆ ಇದರ ಫಲಿತಾಂಶ ಏನಾಗಬಹುದು? ಪ್ರಧಾನಿ ಮೋದಿ, ಅಮಿತ್ ಶಾ ಹಾಗೂ ಬಿಜೆಪಿಯ ರಣತಂತ್ರದ್ದೇ ಕೈ ಮೇಲಾದ್ರೆ ಬಿಜೆಪಿ ಮತ್ತೆ ಪ್ರಚಂಡ ಬಹುಮತವನ್ನು ಗಳಿಸಿ ಹ್ಯಾಟ್ರಿಕ್ ಜಯಭೇರಿ ಬಾರಿಸಬಹುದು. ಕಳೆದ ಬಾರಿಗಿಂತಲೂ ಹೆಚ್ಚು ಸೀಟ್ ಕೂಡ ಗಳಿಸಬಹುದು. ಹಾಗಾದಲ್ಲಿ ಅದು ರಾಹುಲ್ ಗಾಂಧಿಯ ರಾಜಕೀಯ ಜೀವನದ ಅಂತ್ಯನೇ ಆಗಲಿದೆ.
ಅವರ ಎರಡೂ ಭಾರತ ಯಾತ್ರೆಗಳಿಗೆ ಯಾವ ಮಹತ್ವವೂ ಇಲ್ಲ ಅಂತ ದಾಖಲಾಗಲಿದೆ. ಕಾಂಗ್ರೆಸ್ ಕಳೆದ ಬಾರಿಯಷ್ಟೇ ಅಥವಾ ಅದಕ್ಕಿಂತಲೂ ಕಡಿಮೆ ಸ್ಥಾನಗಳನ್ನು ಗಳಿಸಿದ್ರೆ ಅಲ್ಲಿಗೆ ಕಾಂಗ್ರೆಸ್ ಪ್ರಮುಖ ವಿಪಕ್ಷವಾಗಿ ಉಳಿಯೋದು ಕಷ್ಟ ಆಗಲಿದೆ. ಆದರೆ ರಾಹುಲ್ ಗಾಂಧಿಯ ನ್ಯಾಯದ ಆಗ್ರಹ, ಅವರ ನಡಿಗೆ, ಅವರ ಮಾತುಗಳು, ಅವರು ಸ್ವೀಕರಿಸುವಂತಹ ಈ ಸವಾಲು ಆ 14 ರಾಜ್ಯಗಳಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಒಂದು ರಾಜಕೀಯ ಸಂಚಲನ ಮೂಡಿಸುವಲ್ಲಿ ನಿಜವಾಗಿಯೂ ಯಶಸ್ವಿಯಾದ್ರೆ, ಅಂತಹದೊಂದು ರಾಜಕೀಯ ಪವಾಡ ನಡೆದು ಹೋದ್ರೆ ಮುಂದಿನ ಚುನಾವಣೆಯಲ್ಲಿ ಏನ್ ಬೇಕಾದರೂ ಆಗಬಹುದು. 303ರಲ್ಲಿರುವಂತಹ ಬಿಜೆಪಿಯ 40ರಿಂದ 45 ಸೀಟ್ಗಳನ್ನ ಕಸಿದುಕೊಂಡ್ರೆ ಬಿಜೆಪಿ ಬಹುಮತಕ್ಕಿಂತ ಕೆಳಗೆ ಬಂದು ನಿಂತು ಬಿಡಬಹುದು. ಆದ್ರೆ ಇದು ಹೇಳ್ದಷ್ಟು ಸುಲಭ ಅಲ್ಲ. ಬಿಜೆಪಿಯ ರಣತಂತ್ರ, ಹಿಂದುತ್ವದ ಮಂತ್ರ, ಮೋದಿಯ ವರ್ಚಸ್ಸು, ಸಂಘ ಪರಿವಾರದ ಸಂಘಟನೆ, ಪ್ರಚಾರದ ಭರಾಟೆ, ಭಾರೀ ಬಂಡವಾಳದ ಆಸರೆ, ಇವೆಲ್ಲವನ್ನ ಮೀರಿ ನಿಲ್ಲೋದು ಅಂತ ಅಂದ್ರೆ ತಮಾಷೆ ಮಾತಲ್ಲ. ಆದ್ರೆ ರಾಜಕೀಯದಲ್ಲಿ ಯಾವುದು ಅಸಾಧ್ಯ ಅಂತಾನೂ ಅಲ್ಲ. ಇಲ್ಲಿ ಪರಿಸ್ಥಿತಿ ಬದಲಾಗೋದಕ್ಕೆ ಹೆಚ್ಚು ಸಮಯ ಕೂಡ ತೆಗೆದುಕೊಳ್ಳೋದಿಲ್ಲ. ಜನ ಮನ್ಸು ಮಾಡಿದ್ರೆ ಯಾವ ನಾಯಕನು ಹೀರೋ ಆಗಬಹುದು, ಯಾರು ಬೇಕಾದ್ರೂ ಇಲ್ಲಿ ಝೀರೋನೂ ಆಗಬಹುದು. ಅದಕ್ಕೆ ಹೆಚ್ಚು ಹೊತ್ತು ಬೇಕಾಗಿಲ್ಲ. 2024ರ ಲೋಕಸಭೆ ಚುನಾವಣೆ ಅಂತಿಂತ ಚುನಾವಣೆ ಅಲ್ಲ, ಅದು ಈ ದೇಶದ ದಿಕ್ಕನ್ನ ನಿರ್ಧರಿಸಲಿರುವಂತಹ ಅತ್ಯಂತ ಮಹತ್ವದ ಚುನಾವಣೆ. ರಾಹುಲ್ ಗಾಂಧಿ ಅದನ್ನ ಬಹಳ ಚೆನ್ನಾಗಿಯೇ ತಿಳ್ಕೊಂಡಿದ್ದಾರೆ. ಅದಕ್ಕಾಗಿ ಅವರು ತಮ್ಮ ರಾಜಕೀಯ ವೃತ್ತಿ ಬದುಕನ್ನೇ ಪಣಕ್ಕಿಟ್ಟು ಬೀದಿಗಿಳಿದಿದ್ದಾರೆ. ಪ್ರತಿಯೊಂದು ಅಂಶವೂ ಅವರಿಗೆ, ಅವರ ಪಕ್ಷಕ್ಕೆ ಪ್ರತಿಕೂಲವೇ ಆಗಲಿರುವಾಗಲೂ ಈ ಒಂದು ಧೈರ್ಯವನ್ನು ಅವರು ತೋರಿಸಿದಕ್ಕಾಗಿ ಅವರನ್ನು ನಾವೆಲ್ಲ ಅಭಿನಂದಿಸೋಣ. ಈ ಯಾತ್ರೆ ಹಾಗೂ ಆ ಬಳಿಕ ನಡೆಯುವಂತಹ ಈ ಒಂದು ಚುನಾವಣೆ ಈ ದೇಶದ ಭವಿಷ್ಯವನ್ನ ನಿರ್ಧಾರ ಮಾಡಲಿದೆ. ಜೊತೆಗೆ ರಾಹುಲ್ ಗಾಂಧಿಯವರ ರಾಜಕೀಯ ಭವಿಷ್ಯವೂ ಕೂಡ ಅಲ್ಲೇ ಅಡಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.